ಎಲ್ಲರಿಗೂ ನಮಸ್ಕಾರ. ಇಂದಿನ ಟಾಪಿಕ್ ಮನುಷ್ಯ ಯಾರಲ್ಲೆಲ್ಲ ಕ್ಷಮೆ ಕೇಳಬೇಕು ಎಂದು. ಈ ವಿಷಯವನ್ನು ಕುರಿತು ಇನ್ನಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮನುಷ್ಯ ಯಾರಿಗೆ ಕ್ಷಮೆ ಕೇಳಬೇಕು ಮತ್ತು ಏಕೆ ಕೇಳಬೇಕು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ನಿಮ್ಮ ತಂದೆ ತಾಯಿಯ ಕೊನೆಗಾಲದಲ್ಲಿ ಅವರ ಮನಸ್ಸಿಗೆ ನೋವು ಮಾಡಿದೆಯಲ್ಲ, ಅವರಿಗೆ ಕ್ಷಮೆ ಕೇಳು. ನಿನ್ನ ಮಕ್ಕಳಿಗೆ ಕ್ಷಮೆ ಕೇಳು. ಏಕೆಂದರೆ ನೀನು ಮನೆಗೆ ಬರುವಾಗ ಅವರು ಮಲಗಿರುತ್ತಾರೆ. ಬೆಳಗ್ಗೆ ನೀನು ಏಳೋ ಮೊದಲು ಅವರು ಶಾಲೆಗೆ ಹೋಗಿರುತ್ತಾರೆ. ನಿನ್ನ ಮಕ್ಕಳು ನಿನ್ನ ಮುಖವನ್ನು ಸರಿಯಾಗಿ ನೋಡಿರೋದಿಲ್ಲ. ಅವರ ಜೊತೆ ನೀನು ಸರಿಯಾಗಿ ಮಾತನಾಡಿಲ್ಲ. ನಿನ್ನ ಮಕ್ಕಳಿಗೆ ನೀಡಬೇಕಾದ ಸಮಯವನ್ನು ನೀಡಲು ಸಾಧ್ಯವಾಗಿಲ್ಲವಲ್ಲ ಅಂದು ನಿನ್ನ ಮಕ್ಕಳಲ್ಲಿ ಕ್ಷಮೆ ಕೇಳು. ನಿನ್ನ ಪತ್ನಿಗೆ ಕ್ಷಮೆ ಕೇಳು. ಏಕೆಂದರೆ ನಿನ್ನ ಸಲುವಾಗಿ ಮನೆ ಬಿಟ್ಟು ಬಂದ ಆಕೆಗೆ ನೀನು ಏನನ್ನು ನೀಡಿದ್ದಿ ಎಂಬುದನ್ನು ಅರಿತು ಕ್ಷಮೆ ಕೇಳು. ಆಕೆಯ ಕೆನ್ನೆಯ ಮೇಲೆ ಕಣ್ಣೀರು ಹರಿಸಿದ್ದಕ್ಕಾಗಿ ಕ್ಷಮೆ ಕೇಳು. ನಿಜವಾದ ಪ್ರಾಯಶ್ಚಿತ್ತ ಯಾವುದು ಎಂದರೆ, ನೀನು ಯಾರ ನೋವಿಗೆ ಕಾರಣ ಆಗಿದ್ದೀಯಲ್ಲ, ನಿನ್ನಿಂದ ಯಾರ್ಯಾರೆಲ್ಲ ನೊಂದಿದ್ದಾರಲ್ಲ, ಅದರ ಬಗ್ಗೆ ನಿನ್ನ ಕಣ್ಣಲ್ಲಿ ಒಂದು ಸಣ್ಣ ನೀರಿನ ಹನಿ ಬಂದರೆ ಅದುವೇ ನೀನು ಗಂಗೆಯಲ್ಲಿ ಸ್ನಾನ ಮಾಡಿದ್ದಷ್ಟೇ ಪಾವಿತ್ರ್ಯತೆ ತಂದುಕೊಡುತ್ತದೆ. ನಿನ್ನ ಜೀವನದಲ್ಲಿ ಯಾರ್ಯಾರಿಗೆ ತಪ್ಪು ಮಾಡಿದೆಯಲ್ಲ ಅವರಿಗೆಲ್ಲ ಕ್ಷಮೆ ಕೇಳು ಎಂದು ಕವಿ ರವೀಂದ್ರರು ಹೇಳುತ್ತಾರೆ. ನೀನು ದೇವನ ಮುಂದೆ ಮಂಡಿಯೂರಿ ಕೂಡಬೇಡ. ಈ ಜಗತ್ತಿನಲ್ಲಿ ಯಾರು ಸೋತು ಬಿದ್ದಿದ್ದಾರಲ್ಲ ಅವರನ್ನು ಕೈ ಹಿಡಿದು ಮೇಲೆತ್ತುವುದಕ್ಕೆ ಮಂಡಿಯೂರು. ಈ ಭೂಮಿಯ ಮೇಲೆ ಬಹಳಷ್ಟು ಬಡವರಿದ್ದಾರೆ, ದುರ್ಬಲರಿದ್ದಾರೆ, ಅವರ ಎದುರಿಗೆ ಮಂಡಿಯೂರು. ಆಗ ದೇವರು ನಿನಗೆ ಒಲಿಯುತ್ತಾನೆ. ನನ್ನ ಹುಟ್ಟುಹಬ್ಬವನ್ನು ದೀಪ ಆರಿಸಿ ಆಚರಿಸುವುದಲ್ಲ, ದೀಪವೇ ಇಲ್ಲದ ಗುಡಿಸಲಿನಲ್ಲಿ ವಾಸಿಸುವಂತಹ ಮಕ್ಕಳ ಬಳಿಗೆ ಹೋಗಿ ಒಂದು ಪುಸ್ತಕವನ್ನು ಕೊಟ್ಟು ಅವರ ತಲೆಯಲ್ಲಿ ಜ್ಞಾನದ ದೀಪ ಹಚ್ಚಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸು, ಅಲ್ಲಿ ದೇವರಿದ್ದಾನೆ ಎಂದರು. ಬಸವಣ್ಣನವರು ಎಷ್ಟು ಸುಂದರ ಬದುಕು ಕಟ್ಟಿದ್ದರು. ಅವರು ಒಮ್ಮೆ ಕಲ್ಯಾಣದ ಒಂದು ಓಣಿಯಲ್ಲಿ ಹೊರಟಿದ್ದಾಗ ಒಬ್ಬ ಅಸ್ಪೃಶ್ಯರ ಹುಡುಗ ಇದ್ದ. ಆತ ಊರಿನ ಬಾವಿಯ ನೀರು ಮುಟ್ಟಿದ ಎಂದು ಊರಿನ ಜನರೆಲ್ಲ ಆತನಿಗೆ ಹೊಡೆದರು. ಆಗ ಅವನ ಮೈ ತುಂಬ, ಕೈ ಕಾಲು ತುಂಬ ರಕ್ತ ಸುರಿಯುತ್ತಿತ್ತು. ಆಗ ಬಸವಣ್ಣನವರು ಅವನನ್ನು ಹಿಡಿದು ಮೇಲಕ್ಕೆ ಎತ್ತಿ ನಿಲ್ಲಿಸಿದರು.
ಆಗ ಆತ ಕೇಳಿದ, ಕಲ್ಯಾಣದ ಪಟ್ಟಣದೊಳಗೆ ಬಿದ್ದವರನ್ನು ಯಾರೂ ಎತ್ತಲಿಲ್ಲ ಎಂದು. ಆಗ ಬಸವಣ್ಣನವರು ಹೇಳಿದರು, ಯಾರು ಬಿದ್ದವರನ್ನು ಮೇಲಕ್ಕೆ ಎತ್ತುತ್ತಾರೋ ಅವರಲ್ಲಿ ಬಸವಣ್ಣ ಇರ್ತಾರೆ ಎಂದು ಹೇಳಿದರು. ಕೈಯಲ್ಲಿ ಅರಳಿದ ಹೂವು ಹಿಡಿದುಕೊಂಡು ಬಾಡಿದ ಮನಸ್ಸಿನಲ್ಲಿ ನನ್ನ ಪೂಜೆ ಮಾಡಿದರೆ ನಾನು ಒಲಿಯುವುದಿಲ್ಲ. ನನ್ನ ಮುಂದೆ ದೀಪ ಹಚ್ಚುವುದಕ್ಕಿಂತ ನಿನ್ನಲ್ಲಿ ಇರುವಂತಹ ಕೆಟ್ಟತನವನ್ನು ಬಿಟ್ಟು ಒಳ್ಳೆಯತನದ ಜೀವನವನ್ನು ಕಟ್ಟಿದರೆ ನಾನೇ ನಿಮ್ಮ ಮನೆಗೆ ಬಂದು ನಂದಾದೀಪವಾಗುತ್ತೇನೆ ಎಂದು ಹೇಳುತ್ತಾನೆ ದೇವರು.